ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಾಗನಗೌಡ ಎಂ ಎ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ NPS ನೌಕರ ಸಂಘ ಹಾಗೂ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಶಿಕ್ಷಕರ ಸಂಘ, ಬೆಂಗಳೂರು. ಆತ್ಮೀಯರೇ, ತಮಗೆಲ್ಲ ಗೊತ್ತಿರೋ ಹಾಗೆ ಡಿಸೆಂಬರ್ 27ರಂದು ನಡೆಯುವ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ರಾಜ್ಯ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ತಾಲೂಕಿನ, ಜಿಲ್ಲೆಯ ತಾಲೂಕು ಅಧ್ಯಕ್ಷರು, ರಾಜ್ಯ ಪರಿಷತ್ ಸದಸ್ಯರು, ಖಜಾಂಚಿಗಳು ಹಾಗೂ ಕಾರ್ಯದರ್ಶಿಗಳು ಹಾಗೂ ಬೆಂಗಳೂರಿನ 102 ರಾಜ್ಯ ಪರಿಷತ್ ಸದಸ್ಯರು, ಯೋಜನಾ ಶಾಖೆ ಅಧ್ಯಕ್ಷರಲ್ಲಿ ಒಟ್ಟು 971 ಮತದಾರರಲ್ಲಿ ವಿನಂತಿ ಇಷ್ಟೇ. ಡಿಸೆಂಬರ್ 27 ನಡೆಯುವಂತಹ ರಾಜ್ಯ ಚುನಾವಣೆಯಲ್ಲಿ ಅಧ್ಯಕ್ಷ ಚುನಾವಣೆಗೆ ಮಾನ್ಯ ಶ್ರೀ ಸಿ.ಎಸ್. ಷಡಕ್ಷರಿ ಅವರಿಗೆ ಹಾಗೂ ಖಜಾಂಚಿ ಅಭ್ಯರ್ಥಿ ಆಗಿರ್ತಕ್ಕಂಥ ನಾಗರಾಜ್ ಜುಮ್ಮಣ್ಣ ಅವರಿಗೆ ತಾವೆಲ್ಲರೂ ಕೂಡ ಮತವನ್ನು ಕೊಟ್ಟು ಗೆಲ್ಲಿಸಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ನೀವು ಅಂದ್ಕೊಳ್ಬೋದು, ಯಾಕೆ ಇವರನ್ನ ಗೆಲ್ಲಿಸಬೇಕು ಅಂತೇಳಿ. ಕಳೆದ 10 ವರ್ಷಗಳಿಂದ ನಾವು ಕೂಡ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇವೆ. ಅತ್ಯಂತ ಜ್ವಲಂತ ಸಮಸ್ಯೆ ಸುಮಾರು 20 ವರ್ಷಗಳಿಂದ ಹಾಗೆ ಉಳ್ಕೊಂಡಿರ್ತಕ್ಕಂಥದ್ದು NPS ಇಂದ OPS ಮಾಡಬೇಕು ಅನ್ನೋ ಕಾರಣಕ್ಕಾಗಿ. ನನಗೆ ಬಹಳ ಚೆನ್ನಾಗಿ ನೆನಪಿದ್ದ, ಸಂಘಟನೆ ಆರಂಭದಿಂದಲೂ ಕೂಡ ಒಂದು ಹೋರಾಟವನ್ನು ಆರಂಭ ಮಾಡಿದಾಗ ಅವತ್ತಿನ ವ್ಯವಸ್ಥೆಯ ವಿರುದ್ಧವಾಗಿ ನಾವು ಹೋರಾಟ ಮಾಡಿದ್ವಿ ವಿನಃ ಬೇರೆ ಹಂತದಲ್ಲ. ಮತ್ತು ಸರ್ಕಾರಿ ನೌಕರ ಸಂಘಕ್ಕೆ ಒಂದು ತಾಕತ್ತಿದೆ. ನಾವು ವ್ಯಕ್ತಿಗೆ ಹೇಳ್ತಿಲ್ಲ, ಸಂಘಕ್ಕೆ ಒಂದು ತಾಕತ್ತಿದೆ. ಅದು ಒಂದು ಕರೆ ಕೊಟ್ಟರೆ ಇಡೀ ವ್ಯವಸ್ಥೆಯನ್ನು ಸ್ತಬ್ಧ ಮಾಡುವಂತ ಅವಕಾಶಗಳಿರೋ ಕಾರಣಕ್ಕಾಗಿ ಇವತ್ತು NPS ರದ್ದಾಗಬೇಕು. ಸುಮಾರು ದೇಶದ ಐದು ರಾಜ್ಯಗಳು NPS ರದ್ದು ಮಾಡಿದವೆ ಅಂತ ಹೇಳಿದ್ರೆ ಅಲ್ಲಿ ಎಲ್ಲ ಸಂಘಟನೆಗಳು ಒಟ್ಟುಗೂಡಿದ್ದಕ್ಕೆ ಆ ಕೆಲಸ ಆಗಿದೆ. ಕರ್ನಾಟಕದಲ್ಲೂ ಆ ಕೆಲಸವನ್ನು ಮಾಡಬೇಕು ಅನ್ನೋ ಕಾರಣಕ್ಕಾಗಿ ನಾವು ಇವತ್ತು ಪಣ ತೊಟ್ಟಿದ್ದೇವೆ. ತಾವೆಲ್ಲರೂ ಆತ್ಮೀಯರೇ, ಸುಮಾರು 250ಕ್ಕೂ ಅಧಿಕವಾಗಿರ್ತಕ್ಕಂಥ NPS ನೌಕರರು ಇರ್ಬೋದು, ಅದು ಎಲ್ಲ ಇಲಾಖೆಯ ನೌಕರರು, OPS ನೌಕರರು. ನೀವು ಅಂದ್ಕೊಳ್ಬೋದು, NPS ನೌಕರರು ಮಾತ್ರ ಓಟ್ ಹಾಕಿದ್ರೆ ಆಗ್ಬಿಡ್ತದೆ. ಅಲ್ಲ. ಇವತ್ತು NPS ರದ್ದಾಗಬೇಕು ಅಂತ ಹೇಳಿದ್ರೆ OPS ನೌಕರರ ಪಾತ್ರ ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಈ ಬಾರಿ ಮಾನ್ಯ ಸಿ.ಎಸ್. ಷಡಕ್ಷರಿ ಅವರ ತಂಡವನ್ನ ಗೆಲ್ಲಿಸುವ ಮೂಲಕ ನಾವು ಮುಂಬರುವರ್ತಕ್ಕಂಥ ಏನು ಇವತ್ತು ಸರ್ಕಾರ ಮಾತು ಕೊಟ್ಟಿತ್ತು, ಆ ಮಾತನ್ನ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಹೋರಾಟ ಆಗಬೇಕಾಗಿದೆ. ಆಗದೇ ಇದ್ದಂಥ ಪಕ್ಷದಲ್ಲಿ ಕೂಡ ಇಡೀ ವ್ಯವಸ್ಥೆಯನ್ನು ಬಂದ್ ಮಾಡಿ ಆದ್ರೂ ಕೂಡ OPS ಅನ್ನ ಪಡ್ಲಿಕ್ಕೋಸ್ಕರನಾದ್ರೂ ನಾವು ಮಾನ್ಯ ಷಡಕ್ಷರಿ ಈ ಹಿಂದೆ ಇದಕ್ಕೆ ಉದಾಹರಣೆಯಾಗಿ ನಮ್ಗೆ ನಿಂತಿದ್ದಾರೆ. ನೀವು ಅಂದ್ಕೊಳ್ಬೋದು, ಅನುಮಾನ ಇರ್ಬೋದು, ಇವೇನು ಹೋರಾಟ ಮಾಡಲ್ಲ ಹಾಗೆ ಹೀಗೆ ಅಂತ. ಹೋರಾಟಗಳನ್ನ, ಸ್ಟ್ರೈಕ್ ಅನ್ನ ಮಾಡಿ ಉದಾಹರಣೆ ಇದೆ. ಆ ಕಾರಣಕ್ಕಾಗಿ ನಾವು ಇನ್ನೊಬ್ಬರನ್ನ ಬೈದು ತೇಜೋವಧೆ ಮಾಡುವುದು ನಮ್ಮ ಕೆಲಸ ಅಲ್ಲ. ನಮ್ಮ ಕೆಲಸ ನೌಕರಿಗೆ, NPS ನೌಕರಿಗೆ ಏನ್ ಬೇಕಾಗಿದೆ? OPS ಬೇಕಾಗಿದೆ. ಅದು ಯಾರು ಕೊಡಿಸ್ತಾರೆ ಅಂತ ಮುಖ್ಯ ಅಲ್ಲ, ಅದು ಬೇಕು ಅನ್ನೋದಷ್ಟೇ ಮುಖ್ಯ. ಇಲ್ಲಿ ನಮ್ಮ ರಾಜಕಾರಣವನ್ನ ಬದಿಗಿಟ್ಟು ನಾವು ಮುಂಬರುವ ಹೊಸ ವರ್ಷ 2025 ನಮ್ಮ ಸಂಕಲ್ಪ ಏನಿರಬೇಕು ಅಂತ ಹೇಳಿದ್ರೆ, OPS ಪಡಿಲಿಕ್ಕೋಸ್ಕರ ರಾಜ್ಯದ ಅಷ್ಟು ವೃಂದ ಸಂಘಗಳನ್ನ, ಸಮಸ್ತ NPS ಸಂಘ ಮತ್ತು ಸರ್ಕಾರಿ ನೌಕರರ ಸಂಘನ ಒಟ್ಟುಗೂಡಿಸ್ಕೊಂಡು ಒಂದು ದಿಕ್ಕಲ್ಲಿ ರಾಜ್ಯ ಸರ್ಕಾರ ಒತ್ತಡ ಹಾಕುವ ಮೂಲಕ OPS ಪಡಲಿಕ್ಕೋಸ್ಕರ ಇವತ್ತು ತಾವೆಲ್ಲರೂ ಕೂಡ ಮಾನ್ಯ ಸಿ.ಎಸ್. ಷಡಕ್ಷರಿ ತಂಡವನ್ನ ಗೆಲ್ಲಿಸುವ ಮೂಲಕ NPS ಇಂದ OPSಗೆ ಬರಲಿ ತಾವೆಲ್ಲರೂ ಕೂಡ ನಿಮ್ಮ ಒಂದು ಮತ, ನಿಮ್ಮ ಒಂದು ಸಂಕಲ್ಪ, ನಿಮ್ಮ ಒಂದು ನಿರ್ಧಾರ NPS ಇಂದ OPS ಪಡ್ಲಿಕ್ಕೋಸ್ಕರ ಇರುತ್ತೆ ಅನ್ನೋ ಭಾವಿಸುವ ಮೂಲಕ ತಾವೆಲ್ಲ ವೋಟ್ ಮಾಡ್ತೀರಿ ಅಂತ ಭಾವಿಸಿ ತಮ್ಮೆಲ್ಲರಿಗೂ ಕೂಡ ಮತಯಾಚನೆ ಮಾಡ್ತೇನೆ. ನಮಸ್ಕಾರ.